ದರ್ಶನ್ಗೆ ಮಧ್ಯಂತರ ಜಾಮೀನು ಸಿಕ್ಕ ಬಳಿಕ ನಿನ್ನೆ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಿದೆ. ಹಾಗಾದ್ರೆ ನಟ ದರ್ಶನ್ಗೆ ಬೇಲ್ ಸಿಕ್ಕಿದ್ದು ಕೊಲ್ಲೂರು ಮೂಕಾಂಬಿಕೆಯ ಪವಾಡನ? ಕೊಲ್ಲೂರಿನಲ್ಲಿ ಚಂಡಿಕಾ ಯಾಗವನ್ನ ಮಾಡಿಸಿದ್ರು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಯವರು. ತನ್ನ ಪತಿಗೆ ಬಂದಿರುವ ಸಂಕಷ್ಟಗಳೆಲ್ಲವನ್ನ ನಿವಾರಣೆ ಮಾಡು ಅಂತ ಹೇಳಿ ಪ್ರಾರ್ಥಿಸಿ ಹೋಮ ಹವನ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು. ಜುಲೈ ಇಪ್ಪತ್ತೈದು ಇಪ್ಪತ್ತಾರರಂದು ಪೂಜೆಯನ್ನ ನೆರವೇರಿಸಿದ್ರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಎರಡು ದಿನಗಳ ಕಾಲ ದೇಗುಲದಲ್ಲೇ ಇದ್ದು ಅಲ್ಲಿ ಹೋಮ ಹವನದಲ್ಲಿ ಪೂರ್ಣಾಹುತಿಯಲ್ಲಿ ಪಾಲ್ಗೊಂಡಿದ್ರು ವಿಜಯಲಕ್ಷ್ಮಿ ಅವರು. ಇದು ದೇವಿಯ ಪೂಜಾ ಫಲ ಅಂತ ಹೇಳಿದ್ದಾರೆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವ ನರಸಿಂಹ ಅಡಿಗ ಅವರು. ಚಂಡಿಕಾ ಯಾಗವನ್ನ ಮಾಡಿಸಿದ್ರಂತಹ ಫಲ ಈಗ ಲಭಿಸಿದೆ ಅಂತ ಹೇಳ್ತಾ ಇದ್ದಾರೆ. ಜೂನ್ ಹನ್ನೊಂದನೇ ತಾರೀಕು ನಟ ದರ್ಶನ್ ಮೈಸೂರಿನಿಂದ ಅವರನ್ನ ಕರ್ಕೊಂಡು ಬಂದು ಅರೆಸ್ಟ್ ಮಾಡಲಾಗಿತ್ತು. ಆ ನಂತರ ಜುಲೈನಲ್ಲಿ ವಿಜಯಲಕ್ಷ್ಮಿ ಅವರು ಎರಡು ದಿನಗಳ ಕಾಲ ಕೊಲ್ಲೂರು ಮೂಕಾಂಬಿಕೆಯ ದೇಗುಲದಲ್ಲೇ ಇದ್ದು ಜುಲೈ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಹೋಮ ಹವನವನ್ನ ಮಾಡಿಸಿ ಪೂಜೆಯನ್ನ ಕೂಡ ನೆರವೇರಿಸಿದ್ರು. ಚಂಡಿಕಾ ಯಾಗವನ್ನ ಮಾಡಿಸಿದ್ರು. ಚಂಡಿಕಾ ಯಾಗದ ಫಲ ಈಗ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಅರ್ಚಕರು.
ಕೊಲ್ಲೂರು ಮೂಕಾಂಬಿಕೆಯಲ್ಲಿ ನಾನು ಈ ಹಿಂದೆ ಹೇಳಿದ ಹಾಗೆ ಹಲವು ರೀತಿಯಲ್ಲಿ ಚಂಡಿಕಾಹೋಮ ಆಗ್ತದೆ. ಖಾಲಿ ಬರೀ ಚಂಡಿಕಾಹೋಮ ಆಗ್ತದೆ. ಹಾಗೆ ನವಚಂಡಿ, ಶತಚಂಡಿ, ಸಹಸ್ರಚಂಡಿ ಇತ್ಯಾದಿಗಳು ವಿಭಿನ್ನ ರೀತಿಯಲ್ಲಿ ಇಲ್ಲಿ ಚಂಡಿಕಾಹೋಮ ಆಗ್ತಾ ಇರ್ತದೆ. ಹಾಗೂ ಅವರು ಮಾಡಿಸುವ ಉದ್ದೇಶ ಏನಂತ ಹೇಳಿದ್ರೆ ಅವರ ಇಷ್ಟಾರ್ಥ ಸಿದ್ಧಿಗೋಸ್ಕರ ಇಲ್ಲಿ ಚಂಡಿಕಾಹೋಮ ಮಾಡ್ತಾರೆ, ಅದು ಅವರ ಸಿದ್ಧಿ ಆಗ್ತದೆ. ಹಾಗೆ ಹಲವು ಜನರು ಬಂದು ಇಲ್ಲಿ ಆರ್ ಆರ್ತರು, ಜಿಜ್ಞಾಸಿಗಳು, ಅರ್ಥಾರ್ಥಿಗಳು, ಜ್ಞಾನಿಗಳು ಎಲ್ಲ ಬಂದು ಇಲ್ಲಿ ಹೋಮಾದಿಗಳನ್ನೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಅವರಿಗೆ ಅವರ ಫಲ ಸಿದ್ಧಿ ಆಗ್ತದೆ. ಹಾಗೆ ಎಷ್ಟೋ ಜನ ಇಲ್ಲಿ ಬಂದು ಹೋಗಿದ್ದಾರೆ, ಇನ್ನೂ ಬರ್ಬೋದು, ಇನ್ನೂ ಬಂದಿದ್ದಾರೆ, ಈಗಲೂ ಬರ್ತಾ ಇದ್ದಾರೆ, ಮುಂದೂ ಬರ್ತಾರೆ. ಅವರೆಲ್ಲ ಇಷ್ಟಾರ್ಥಗಳು ದೇವಿ ಸಿದ್ಧಿ ಆಗ್ತಿದ್ರೆ ಇಲ್ಲಿ ಬಂದು ಹೋಮಾದಿಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೊಲ್ಲೂರು ಮೂಕಾಂಬಿಕೆಯಲ್ಲಿ ನಾನು ಈ ಹಿಂದೆ ಹೇಳಿದ ಹಾಗೆ ಹಲವು ರೀತಿಯಲ್ಲಿ ಚಂಡಿಕಾಹೋಮ ಆಗ್ತದೆ. ಖಾಲಿ ಬರೀ ಚಂಡಿಕಾಹೋಮ ಆಗ್ತದೆ. ಹಾಗೆ ನವಚಂಡಿ, ಶತಚಂಡಿ, ಸಹಸ್ರಚಂಡಿ ಇತ್ಯಾದಿಗಳು ವಿಭಿನ್ನ ರೀತಿಯಲ್ಲಿ ಇಲ್ಲಿ ಚಂಡಿಕಾಹೋಮ ಆಗ್ತಾ ಇರ್ತದೆ. ಹಾಗೂ ಅವರು ಮಾಡಿಸುವ ಉದ್ದೇಶ ಏನಂತ ಹೇಳಿದ್ರೆ ಅವರ ಇಷ್ಟಾರ್ಥ ಸಿದ್ಧಿಗೋಸ್ಕರ ಇಲ್ಲಿ ಚಂಡಿಕಾಹೋಮ ಮಾಡ್ತಾರೆ, ಅದು ಅವರ ಸಿದ್ಧಿ ಆಗ್ತದೆ. ಹಾಗೆ ಹಲವು ಜನರು ಬಂದು ಇಲ್ಲಿ ಆರ್ ಆರ್ತರು, ಜಿಜ್ಞಾಸಿಗಳು, ಅರ್ಥಾರ್ಥಿಗಳು, ಜ್ಞಾನಿಗಳು ಎಲ್ಲ ಬಂದು ಇಲ್ಲಿ ಹೋಮಾದಿಗಳನ್ನೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಅವರಿಗೆ ಅವರ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ಡಾಕ್ಟರ್ ಶೆಲ್ವ ಪಿಳ್ಳೈ ಅಯ್ಯಂಗಾರ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್. ನಮಸ್ಕಾರ.
ಈಗಾಗಲೇ ದರ್ಶನ್ಗೆ ಬೇಲ್ ಸಿಕ್ಕಿದೆ, ಮಧ್ಯಂತರ ಆಗಿ ಈಗ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಿದೆ. ಈ ಹಿಂದೆ ವಿಜಯಲಕ್ಷ್ಮಿ ಅವರು ಇಷ್ಟಾರ್ಥ ಸಿದ್ಧಿಗಾಗಿ ಚಂಡಿಕಾ ಹೋಮವನ್ನ ಮಾಡಿದ್ರು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿನಂದು ಜುಲೈನಲ್ಲಿ. ಸೊ ಅದರ ಒಂದು ಫಲ ಈಗ ಲಭಿಸಿದೆ ಅಂತ ಅಂದ್ಕೊಳ್ಬಹುದಾ? ಅಥವಾ ಈ ಒಂದು ಯಾಗಗಳ ಒಂದು ಆ ಅಂದ್ರೆ ಯಾಗಗಳಿಂದ ಆಗಿರುವಂತಹ ಏನು ಫಲಗಳೇನಿದೆ ಅದು ಈಗ ಸಿಗುವಂತಹ ಸಾಧ್ಯತೆಗಳ ಇರುತ್ತಾ ಹೇಗೆ?
ನಮ್ಮ ಶಾಸ್ತ್ರಗಳಲ್ಲಿ ಏನು ಹೇಳುತ್ತೆ ಅಂದ್ರೆ ಎರಡು ಪ್ರಮುಖವಾದ ಕರ್ತವ್ಯಗಳನ್ನು ಹೇಳುತ್ತೆ.
ಹ್ಮ್
ಅಂದ್ರೆ ಈ ಪ್ರಪಂಚದಲ್ಲಿ ನಾವು ಎಲ್ಲದಕ್ಕಿಂತ ಹೆಚ್ಚು ಸಾಧಿಸ್ಬೇಕು ಅಂದ್ರೆ ಎರಡು ವಿಚಾರಗಳು ಯಾವತ್ತೂ ಇರುವಂತಹದ್ದು, ಹುತಂಚ ದತ್ತಂಚ ತಥೈವ ತಿಷ್ಠತಿ ಅಂತ. ಹೋಮ ಮಾಡಿದ್ದು ಮತ್ತು ದಾನ ಮಾಡಿದ್ದು ಮಾತ್ರ ಶಾಶ್ವತ ಈ ಪ್ರಪಂಚದಲ್ಲಿ, ಬಾಕಿದೆಲ್ಲವೂ ಹೊರಟೋಗುತ್ತೆ ಅವೆಲ್ಲ.
ಹ್ಮ್ ಹ್ಮ್
ಅತ್ಯಂತ ದೊಡ್ಡ ದೊಡ್ಡ ವಸ್ತುಗಳು, ಬಂಗಲೆಗಳು ಅಥವಾ ಕಾರುಗಳು ಇವೆಲ್ಲ ಹೊರಟೋಗ್ಬೋದು.
ಹ್ಮ್
ಆದ್ರೆ ಹೋಮ ಮಾಡಿದ ಪುಣ್ಯಗಳು ಮತ್ತು ದಾನ ಕೊಟ್ಟ ಪುಣ್ಯಗಳು ಬೇರೆಯವರಿಗೆ ಸಂತೋಷವಾಗಿ ಯಾವತ್ತೂ ಹೋಗೋದಿಲ್ಲ ಅನ್ನೋದು ಹಿಂದೂ ಧರ್ಮದ ಪ್ರಧಾನವಾದ ಆಶಯ.
ಹ್ಮ್
ಯಾಕೆಂದ್ರೆ ಅಗ್ನಿಯೇ ಸಾಕ್ಷಾತ್ ಭಗವಂತ, ಅಗ್ನಿ ನಮಗೆ ಕಣ್ಣಿಗೆ ಕಾಣುವಂತಹ ಭಗವಂತನಲ್ಲಿ ಒಬ್ಬ, ಅಥವಾ ನಮ್ಮ ಕೈಗೆ ಸಿಗೋನವನು.
ಹ್ಮ್
ಅವನಿಲ್ಲದೆ ಹೋದ್ರೆ ಪ್ರಪಂಚದಲ್ಲಿ ಯಾವುದೂ ಆಗುದಿಲ್ಲ. ಹಾಗಾಗಿ ಅಗ್ನಿಯಲ್ಲಿ ದೇವಿಯನ್ನ ಸ್ತುತಿ ಮಾಡೋದು. ಹಾಗಾಗಿ ಈ ಹೋಮವನ್ನು ಮಾಡಿಸಿರೋದ್ರಿಂದ ಖಂಡಿತವಾಗಿಯೂ ಅವರಿಗೆ ಒಂದಷ್ಟು ನಿರೀಕ್ಷಿತ ಫಲಗಳಂತೂ ಅವರಿಗೆ ಇಷ್ಟಾರ್ಥ ಸಿದ್ಧಿಯಂತೂ ಆಗಿದೆ.
ಹ್ಮ್
ಅಂದ್ರೆ ದುಃಖದಿಂದ ಆಚೆಗೆ ಬಂದಿದ್ದಾರೆ. ಸಾಮಾನ್ಯವಾಗಿ ಚಂಡಿ ಹೋಮವನ್ನು ಮಾಡಿಸೋದೇ ದುರ್ಗಾ ದುರ್ಗಾರ್ತಿ ನಾಶಿನಿ ಅಂತ ಬರ್ತದೆ, ದುರ್ಗಾ ದುರ್ಗತಿ ದುರ್ಗತಿ ನಾಶಿನಿ ಅಂತ ಬರ್ತದೆ.
ಹ್ಮ್
ಎರಡೂ ಪ್ರಯೋಗಗಳಿವೆ.
ಹ್ಮ್
ಅಂದ್ರೆ ದುರ್ಗೆಯು ದುರ್ಗತಿಯಿಂದ ಮೇಲೆ ಕೆತ್ತಾಳೆ ಅಂತ. ನೀ ಎಂತಹ ಕಷ್ಟದಲ್ಲಿದ್ರೂ ಕೂಡ ಆಪದ್ಗತವಾಗಿ ಕಾಲಗಳು, ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಅಂತ ವನದಲ್ಲೋ ಅಗ್ನಿಯಲ್ಲೋ ರಣದಲ್ಲೋ ಎಲ್ಲಿದ್ರೂ ಕಾಪಾಡ್ತಾಳೆ ಅವಳನ್ನ ನೆನ್ಕೊಂಡ್ರೆ ಅಂತ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವರು ನಂಬಿಕೆಯಿಂದ ಪ್ರಾರ್ಥನೆಯನ್ನು ಮಾಡಿದ್ರೆ ಒಂದಷ್ಟು ಫಲಗಳು ಸಿಕ್ಕಿರ್ಬೋದು.
ಹ್ಮ್ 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 ಹ್ಮ್
ಹಾಗಂತೇಳಿ ನಾವು ಹಿಂದೂ ಧರ್ಮದ ಶಾಸ್ತ್ರಗಳನ್ನು ಅಧ್ಯಯನ ಮಾಡುವಾಗ ಯಾವುದೇ ಕೆಟ್ಟ ಕೆಲಸನ ಮಾಡ್ಬಿಟ್ಟು ಇದನ್ನ ಮಾಡ್ಬಿಟ್ರೆ ಒಳ್ಳೇದಾಗ್ಬಿಡುತ್ತಾ ಅಂತ ಕೇಳಕ್ ಆಗೋದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಅಲ್ಲಿ ಒಳ್ಳೆ ಕೆಲಸಗಳು ಕೆಟ್ಟ ಕೆಲಸಗಳನ್ನ ದೇವಿ ನಿಶ್ಚಯ ಮಾಡ್ತಾಳೆ.
ಹ್ಮ್
ಅದರಿಂದ ದೇವರು ಏನು ಅಷ್ಟೊಂದು ಅಜ್ಞಾನಿ ಅಲ್ಲ. ನಾವೇ ಇಷ್ಟೊಂದು ಕಾನೂನುಗಳು ಅದು ಇದು ಯೋಚನೆ ಮಾಡುವಾಗ ದೇವರು ಯೋಚನೆ ಮಾಡಲ್ವೇನು? ದೇವರಿಗೆಲ್ಲವೂ ಕಾಣುತ್ತೆ.
ಹ್ಮ್
ಆದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ವಿಜಯಲಕ್ಷ್ಮಿ ಅವರ ಪ್ರಾರ್ಥನೆ ಸರಿಯಾಗಿದೆ ಅಂತ ಅನ್ಸಿರ್ಬೋದು. ಆದ್ರಿಂದ ಒಂದಷ್ಟು ಅವರಿಗೆ ಸಂಕಟಗಳು ದೂರ ಆಗಿರ್ಬೋದು.
ಹ್ಮ್ ಹ್ಮ್
ಆದ್ರೆ ಹಾಗಂತೇಳಿ ಕಾನೂನಿನ ಪರಿಧಿಯಲ್ಲಿ ಏನಿದೆಯೋ ಅದನ್ನ ದೇವಿ ತಡಿತಾಳೆ ಅಂತ ಅರ್ಥ ಅಲ್ಲ ಅದಕ್ಕೆ.
ಹ್ಮ್ ಹ್ಮ್
ಹ್ಮ್ ಹಾಗಾಗಿ ದುಃಖದಿಂದ ಸದ್ಯಕ್ಕೆ ದುಃಖದಿಂದ ಪಾರಾಗಿದ್ದಾರೆ ಅಂದ್ರೆ ಅವರು ಅವರು ಚಂಡಿಯನ್ನ ಮಾಡಿದ್ರು, ಆ ಫಲಗಳಲ್ಲಿ ಸಿಕ್ಕಿದೆ. ಅದರಲ್ಲಿ ಎಲ್ಲೋ ಒಂದು ನಮ್ಮ ನ್ಯಾಯಾಂಗದ ವ್ಯವಸ್ಥೆನೂ ಇದೆ, ದೇವಿ ವ್ಯವಸ್ಥೆನೂ ಇದೆ. ಹಾಗಾಗಿ ಎರಡೂ ಸೇರಿದೆ ಅಂತ ಹೇಳ್ಬೋದು.
ಈಗ ಅವರು ಅನೇಕ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ಕಡೆಗಳಿಗೆ ಹೋಗಿ ಅವರು ಪೂಜೆಗಳನ್ನ ಮಾಡಿಸಿದ್ದಾರೆ, ವಿಶೇಷ ಪ್ರಾರ್ಥನೆಗಳನ್ನ ಕೂಡ ಸಲ್ಲಿಸಿದ್ದಾರೆ. ಈಗ ಇಲ್ಲಿ ಕೊಲ್ಲೂರಿನ ವಿಚಾರಕ್ಕೆ ಬಂದ್ರೆ ಒಂದು ಕೆಲವು ಕಡೆಗಳನ್ನ ನಾವು ಹೇಳ್ತೀವಿ ಆಯಾ ಸ್ಥಳದ ಮಹಿಮೆ, ಆಯಾ ಸ್ಥಳದ ಪಾವಿತ್ರತೆ, ಮಹತ್ವಗಳು ಇರತ್ತೆ ಇಂತಹದ್ದೇ ಕೆಲವೊಂದು ಪೂಜೆ ಪುನಸ್ಕಾರಗಳಿಗೆ ಅಂತ ಹೇಳಿ. ಕೊಲ್ಲೂರು ಮೂಕಾಂಬಿಕೆಯ ವಿಚಾರದಲ್ಲಿ ಗಮನಿಸಿದ್ರೆ ಈಗ ಅಲ್ಲಿನ ಪುರೋಹಿತರು ಹೇಳ್ತಾ ಇದ್ರು, ಅರ್ಚಕರು, ನವ ಶತ ಹಾಗೇನೆ ಸಹಸ್ರ ಚಂಡಿಕಾ ಹೋಮವನ್ನ ಕೂಡ ಇಲ್ಲಿ ಮಾಡಿಸಲಾಗತ್ತೆ ಅಂತ ಹೇಳಿ, ಅದರ ವಿಶೇಷತೆಗಳು ಹೇಗೆ ಅಂತ?
ಆ ಕೊಲ್ಲಾಪುರ ಏನಿದೆ ಅದು ಏನು ಕೊಲ್ಲೂರು, ಅದನ್ನ ಮೂಕಾಂಬಿಕಾ ದೇವಿ ಏನಿದ್ದಾಳೆ ಅವಳು ಸಾಕ್ಷಾತ್ ಮಹಾಲಕ್ಷ್ಮಿ ಅವಳು.
ಕೊಲ್ಲೂರು ಮೂಕಾಂಬಿಕೆ. ಹ್ಮ್ ಹ್ಮ್
ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಹೇಳಿ ಅಲ್ಲಿ ಶಂಕರರಿಗೆ, ಆಚಾರ್ಯ ಶಂಕರರಿಗೆ ಅನುಗ್ರಹ ಮಾಡಿದ ಜಾಗ ಅಲ್ಲಿ.
ಹ್ಮ್
ಅಲ್ಲಿ ಶ್ರೀಚಕ್ರವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಮಹಾಲಕ್ಷ್ಮಿ ಅಲ್ಲಿದ್ದಾಳೆ. ಅಂತಹ ಒಂದು ಮಹಾಲಕ್ಷ್ಮಿಯಲ್ಲಿ ಅಲ್ಲೇನ್ ಮಾಡ್ತಾರೆ, ಚಂಡಿ ಹೋಮಗಳನ್ನು ಮಾಡಿಸ್ತಾರೆ.
ಹ್ಮ್
ಅದರಲ್ಲಿ ಅವರು ಹೇಳಿದ ಹಾಗೇನೆ ಒಂದು ಚಂಡಿ ಒಂದು ಬಾರಿ ಪಾರಾಯಣ ಮಾಡೋದು, ಒಂಬತ್ತು ಬಾರಿ ಪಾರಾಯಣ ಹೋಮ ಮಾಡುವ ನವಚಂಡಿ, ನೂರು ಬಾರಿ ಮಾಡುವಂತಹ ಶತಚಂಡಿ ಮತ್ತು ಸಹಸ್ರ ಚಂಡಿಗಳೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರಿಂದ ಅವರವರ ಶ್ರದ್ಧೆ ಇದೆಯಲ್ಲ, ಭಕ್ತರು ಹೋಗಿ ಮಾಡಿಸುವಂತಹ ಶ್ರದ್ಧೆಯಿಂದ ಆ ಶ್ರದ್ಧೆಗೆ ಅನುಗುಣವಾಗಿ ಆ ತಾಯಿ ಬಹಳ ಅನುಗ್ರಹ ಮಾಡ್ತಾಳೆ, ವರಪ್ರದಳಾಗಿದ್ದಾಳೆ. ತಮ್ಗೆಲ್ಲ ಗಮನಿಸಿರ್ಬೋದು, ಇವತ್ತಿಗೂ ಕೂಡ ಕೇರಳದಿಂದ ಸಾಕಷ್ಟು ಭಕ್ತರು ಬರ್ತಾರೆ ಅಲ್ಲಿಗೆ, ಕರ್ನಾಟಕದ ಭಕ್ತರುಗಳೆಲ್ಲ ಹೋಗ್ತಾರೆ ಮತ್ತು ಯೇಸುದಾಸ್ ಅಂತಹ ಪ್ರಖ್ಯಾತರು ಕೂಡ ಅಲ್ಲಿ ಹಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂತಹ ಒಂದು ಕ್ಷೇತ್ರ ಅದು. ಅಂತಹ ಒಂದು ಕ್ಷೇತ್ರದಲ್ಲಿ ತಾಯಿ ಜಾಗೃತ ಸ್ನಾನ ಅದು, ಅದು ಅಲ್ಲದೆ ಅದೊಂದು ಶಕ್ತಿಪೀಠ.
ಹ್ಮ್
ಸೊ ಹಾಗಾಗಿ ಅಲ್ಲಿ ಜಾಗೃತವಾಗಿರುವಂತಹ ಶಕ್ತಿ ಇರೋದ್ರಿಂದ ಅಲ್ಲಿ ಭಕ್ತಿಯಿಂದ ಅಲ್ಲಿ ಹೋಮವನ್ನು ಮಾಡಿದ್ರೆ ನಿಜವಾಗಿಯೂ ಖಂಡಿತವಾಗಿಯೂ ಒಳ್ಳೇದಾಗತ್ತೆ.
ಹ್ಮ್
ಪ್ರಾರ್ಥನೆಗಳು ಚೆನ್ನಾಗಿರ್ಬೇಕು, ಭಕ್ತಿನೂ ಇರ್ಬೇಕು, ಕ್ಷೇತ್ರ ಮಹಾತ್ಮ್ಯನೂ ಇರ್ಬೇಕು, ಎಲ್ಲ ಸೇರಿದಾಗ ಅದು ಖಂಡಿತವಾಗಿಯೂ ಫಲವನ್ನು ಕೊಡ್ತದೆ, ಅದರಲ್ಲೇನು ಅನುಮಾನ ಇಲ್ಲ.
ಹ್ಮ್ ಈಗ ಕೆಲವು ಕಡೆ ಹಾ
ಅದು ಇವಾಗ ಅದು ಇವಾಗ ಇವರ ವಿಚಾರದಲ್ಲೂ ಕೂಡ ಒಂದು ರೀತಿಯಲ್ಲಿ ಅವ್ರಿಗೂ ಕೂಡ ಒಂದು ರಿಲೀಫ್ ಸಿಕ್ಕಿದೆ, ಹಾಗಾಗಿ ಅವ್ರಿಗೂ ಕೂಡ ಸಂತೋಷ ಆಗಿರುತ್ತೆ.
ಹ್ಮ್ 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 ಕೆಲವು ಸಂದರ್ಭಗಳಲ್ಲಿ ನಾವು ಅಂದ್ರೆ ಹರಕೆಗಳನ್ನ ಕಟ್ಟಿಕೊಳ್ತೀವಿ, ಈ ತರ ಆದ್ರೆ ಆ ನಂತರ ನಾವು ಈ ತರದ ಪೂಜೆಗಳನ್ನ ಮಾಡಿಸ್ತೀವಿ ಅಂತೇಳಿ. ಕೆಲವು ಸಂದರ್ಭಗಳಲ್ಲಿ ಹೋಮ ಹವನಗಳನ್ನ ಮಾಡಿಸಿ ಫಲಗಳನ್ನ ಪಡೆದುಕೊಳ್ಳುವಂತಹದ್ದು ಕೂಡ ಇರುತ್ತೆ. ಸೊ ಇದನ್ನ ನಾವು ಯಾವ ರೀತಿಯಾಗಿ ಗಮನಿಸಬೇಕಾಗತ್ತೆ ಆಧ್ಯಾತ್ಮಿಕದಲ್ಲಿ?
ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ನಾನು ಹೇಳಿದ್ನಲ್ಲ, ಅಗ್ನಿಯಲ್ಲಿ ಮಾಡುವಂತಹದ್ದು ಆರು ತಿಂಗಳಲ್ಲಿ ಫಲ ಕೊಡುತ್ತೆ ಅನ್ನೋದು ಒಂದು ನಂಬಿಕೆ.
ಹ್ಮ್
ಆರು ತಿಂಗಳು ಯಾವತ್ತು ನೀವು ಹೋಮವನ್ನ ಸಂಕಲ್ಪ ಮಾಡಿ ಆ ದ್ರವ್ಯವನ್ನ ಸರಿಯಾಗಿ ಬಳಸ್ತಾ ಸರಿಯಾದ ಹೋಮ ಕ್ರಮದಲ್ಲಿ ಮಾಡಿದ್ರೆ ಆರು ತಿಂಗಳ ಒಳಗಡೆ ಅದು ಫಲವನ್ನ ಕೊಟ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹರಕೆ ಅನ್ನೋದು ಎಲ್ಲ ಏನಂತಂದ್ರೆ ನಾವು ಕಟ್ಕೊಳ್ತೀವಿ ಆದ್ರೆ ನಾವು ಮಾಡ್ತೀವಿ ಅನ್ನುವಂತಹದ್ರಲ್ಲೇ, ಆದ್ರೆ ಅನ್ನೋದ್ರಲ್ಲೇ ನಿಮ್ಗೊಂದು ಸಂದೇಹ ಇದೆ ಅಂತ ಆಗೋಯ್ತಲ್ಲ.
ಹ್ಮ್ ಸಂದೇಹ. ಹ್ಮ್
ಆದ್ರಿಂದ ಭಗವಂತನ ಇಚ್ಛೆ ಆದರೆ ಅನ್ನೋದು, ನೀನು ಈ ಕೆಲಸವು ಆದ್ರೆ ನಾನು ನಿನಗೆ ಬಂದು ಕಾಣಿಕೆ ಹಾಕ್ತೀನಿ ಅಂದ್ರೇನೆ ಅಲ್ಲಿ ನಿಮ್ಗೆ ದೃಢ ವಿಶ್ವಾಸ ಇಲ್ಲ ಅಂತ ಆಗೋಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ನೀ ಮಾಡು ಬಿಡು, ನೀನೇ ನನಗೆ ರಕ್ಷಕ, ನಿನ್ನನ್ನ ಬಿಟ್ಟು ಬೇರೆ ಯಾರು ರಕ್ಷಕರಿಲ್ಲ ಅನ್ನುವಂತಹ ಒಂದು ಪೂರ್ಣ ನಂಬಿಕೆಯಲ್ಲಿ ನೀವು ಅಲ್ಲಿ ನಿಮಗೆ ಬರ್ತದೆ. ಚಂಡಿ ಹೋಮದಲ್ಲಿ ಅಥವಾ ಹೋಮಗಳನ್ನು ಮಾಡುವಾಗ ನಿಮ್ಮ ಅನ್ಯಥಾ ಶರಣನ್ನಾಸ್ತಿ ತ್ವಮೇವ ಶರಣಂ ಮಮ ಬರ್ತದೆ.
ಹ್ಮ್
ನೀನೇ ಮಾತಾಚ ಪಿತಾಚ ಭ್ರಾತಾಚ ಎಲ್ಲ ನೀನೇ ಅಂತ ಬಂದ್ಬಿಡ್ತದೆ ಅಲ್ಲಿ.
ಹ್ಮ್
ಆ ಶರಣಾಗತಿ ಅನ್ನೋದೇ ಹಿಂದೂ ಧರ್ಮದ ಪ್ರಧಾನವಾದ ಅಂಶ. ಎಲ್ಲ ಧರ್ಮಗಳಲ್ಲೂ ಶರಣಾಗತಿ ಪ್ರಧಾನವಾದದ್ದು.
ಹ್ಮ್
ಈ ಶರಣಾಗತಿ ಅಂದ್ರೆ ಪೂರ್ತಿ ನಾನು ಸರೆಂಡರ್ ಆಗಿದ್ದೀನಿ, ನನ್ನನ್ನು ಕಾಪಾಡು ಅಂತ ಹೋಗೋದಿದೆಯಲ್ಲ, ಅದು ಬೇಗ ಫಲವನ್ನ ಕೊಡ್ತದೆ.
ಹ್ಮ್
ಅದು ಅದು ಸತ್ಯವನ್ನ ಕೊಟ್ಟಿದೆ ಅಂತ ಭಾವಿಸ್ಬೋದು. ಯಾಕಂದ್ರೆ ಈಗ ಆ ಏನೋ ಒಂದು ಫಲವನ್ನ ನಿರೀಕ್ಷೆ ಮಾಡ್ಕೊಂಡು ಹೋಗಿದ್ರು, ಅದನ್ನ ಮಾಡಿಸಿದ್ದಾರೆ, ಆ ಫಲ ಆಸ್ತಿಕರಿಗೆ ಆ ಫಲ ಸಿಕ್ಕಿದೆ.
ಹ್ಮ್ ಎಸ್
ಈಗ ಇನ್ನೊಂದು ಪ್ರಶ್ನೆ ಬರ್ತದೆ, ಈ ಇವ್ರಿಗೆ ಫಲ ಸಿಕ್ತಲ್ಲ, ಇನ್ನೊಂದು ಫ್ಯಾಮಿಲಿಗೆ ಏನಾಗ್ಬೇಕು ಅನ್ನೋದು ಬಂದ್ಬಿಟ್ರೆ ಆವಾಗ ನೀವು ಅವ್ರಿಗೆ ಅನ್ಯಾಯ ಆದಂಗ ಆಯ್ತಾ ಅಂತ ಕೇಳಿದ್ರೆ, ಯಾವುದು ಸತ್ಯಾಸತ್ಯತೆಗಳು ತೀರ್ಮಾನ ಆಗಿ ಕೋರ್ಟಲ್ಲಿ ಗ್ಯಾರಂಟಿ ಬಂದೇ ಬರುತ್ತೆ.
ಹ್ಮ್ ನಿಜ. ಹ್ಮ್ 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 ಹ್ಮ್
ಹಾಗಾಗಿ ಯಾರಿಗೂ ಅನ್ಯಾಯ ಆಗೋದಕ್ಕೆ ದೇವಿ ಬಿಡೋದಿಲ್ಲ, ಎರಡೂ ಕಡೆಗೆ ಒಳ್ಳೇದನ್ನ ಮಾಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಎಸ್, ನಿಜ. ಧನ್ಯವಾದಗಳು ಡಾಕ್ಟರ್ ಚೆಲುವಪಿಳ್ಳೈ ಅಯ್ಯಂಗಾರ್ ಅವರೇ.